ಗುಂಡಾಪುರ ದಾನಮ್ಮ ದೇವಿ ಜಾತ್ರಾ ಮಹೋತ್ಸವ ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಶ್ರೀ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಹುಬ್ಬಳ್ಳಿ ಇವರ ಅಪ್ಪಣೆಯ ಮೇರೆಗೆ ಮೃತ್ಯುಂಜಯ ನಗರ ಮದಿಹಾಳ ಗುಂಡಾಪುರ ದಾನಮ್ಮ ದೇವಿ ದೇವಸ್ಥಾನ ಸೇವಾ ಸಮಿತಿಯ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕ ಮಾಸದ ಚಟ್ಟಿ ಅಮಾವಾಸ್ಯದಂದು ಶಿವಶರಣೆ ಶ್ರೀ ಗುಂಡಾಪುರ ದಾನಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ಆಯೋಜಿಸಲಾಗಿತ್ತು. ಮೂರು ಸಾವಿರ ಮಠ ಶ್ರೀ ದಾನಮ್ಮ ದೇವಿ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಹಾಗೂ ಮಹಾಪೂಜೆ, ಪಲ್ಲಕ್ಕಿ ಉತ್ಸವ, ಮಹಿಳೆಯರಿಂದ ಕುಂಭಮೇಳ, ಸಕಲ ವಾದ್ಯಗಳೊಂದಿಗೆ ದಾನಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಜರುಗುವುದು. ಭಕ್ತರಿಗೆ ಅನ್ನಪ್ರಸಾದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಜಾತ್ರಾ ಮಹೋತ್ಸವದಲ್ಲಿ ನೂರಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಭಕ್ತರು ದಾನಮ್ಮ ದೇವಿಯ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಶ್ರೀ ಜಗದ್ಗುರು ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಶಾಖಾ ಮಠವಾಗಿದ್ದು, ಈ ಆವರಣದಲ್ಲಿ ಶ್ರೀ ಮಹಾಶಿವಶರಣೆ ಗುಡ್ಡಾಪುರದ ದಾನೇಶ್ವರಿಯ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷ ಚಟ್ಟಿ ಅಮಾವಾಸ್ಯದಿಂದಂದು ಅತ್ಯಂತ ವಿಜೃಂಭಣೆಯಿಂದ ಜರುಗುವುದು. ಅದೇ ಪ್ರಕಾರವಾಗಿ ಈ ವರ್ಷವೂ ಕೂಡ ಭಕ್ತರ ಅಪೇಕ್ಷೆಯ ಮೇರೆಗೆ ಶ್ರೀ ಜಗದ್ಗುರು ಮೂರು ಸಾವಿರ ಮಠದ ಸ್ವಾಮೀಜಿಯವರ ಅಪ್ಪಣೆಯ ಮೇರೆಗೆ ಧಾರವಾಡದ ಮಲಯಾಳದ ಎಲ್ಲ ಸದ್ಭಕ್ತರ ಸಹಕಾರದೊಂದಿಗೆ ಪ್ರತಿ ವರ್ಷದಂತೆ ಅತ್ಯಂತ ವಿಜೃಂಭಣೆಯಿಂದ ಶ್ರೀ ಗುಡ್ಡಾಪುರದ ದಾನಮ್ಮ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ಅದರ ಜೊತೆಗೆ ಶ್ರೀ ಕರ್ತೃ ಶ್ರೀ ಜಗದ್ಗುರು ಗುರುಸಿದ್ದೇಶ್ವರ ಕಾರ್ತಿಕ ಮಹೋತ್ಸವವು ಇಂದು ಸಾಯಂಕಾಲ ಅತ್ಯಂತ ವಿಜೃಂಭಣೆಯಿಂದ ಜರುಗುವುದು.
ಮೇಳ ಜಾಂಜಿ ಮೇಳದ ಮುಖಾಂತರ.
ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀ ಗುಡ್ಡಾಪುರದ ದಾನಮ್ಮ ದೇವಿಯ ಪಲ್ಲಕ್ಕಿ ಮಹೋತ್ಸವ ಹಾಗೂ ಅದರ ಜೊತೆಗೆ ಕುಂಭಮೇಳ ಜರುಗುವುದು. ಇಲ್ಲಿ ಸುಮಾರು ಐದು ಸಾವಿರ ಜನಕ್ಕೆ ಮಹಾಪ್ರಸಾದ ವ್ಯವಸ್ಥೆಯನ್ನ ಸದ್ಭಕ್ತರು ಮಾಡಿಸ್ತಾರೆ. ನಮ್ಮ ಹೆಸರು ಕುಮಾರಸ್ವಾಮಿ ಹಿರೇಮಠ ಅಂತ.
ಶ್ರೀ ಗುಡ್ಡಾಪುರ ಶ್ರೀ ಶರಣ ದಾನಮ್ಮ ನಮಸ್ಕರಿಸಿ ಮತ್ತು ಧಾರವಾಡದಲ್ಲಿ ಮೂರು ಸಾವಿರ ಮಠದಲ್ಲಿ ನೆನೆದಂಥ ಶ್ರೀ ಶ್ರೀ ದಾನಮ್ಮ ದೇವಿ ಆಶೀರ್ವಾದಿಸಿ ಎಲ್ಲ ಸದ್ಭಕ್ತರು ಪ್ರತಿ ವರ್ಷ ಅದ್ಧೂರವಾಗಿ ಇದನ್ನು ನೆರವೇರಿಸ್ತಾ ಇದ್ದಾರೆ. ಸುಮಾರು ಒಂದು ಹದಿನೈದು ವರ್ಷದಿಂದ ಈ ದಾನಮ್ಮನ ಪ್ರತಿಷ್ಠಾಪನೆ ಮಾಡಿದರು ಹಳೆ ಹಿರಿಯರು ಮತ್ತು ಎಲ್ಲ ಕಮಿಟಿ ಹುಡುಗರು. ಇವತ್ತಿನ ದಿವಸ ವರ್ಷಕ್ಕೆ ವರ್ಷ ಜಾಸ್ತಿ ಪ್ರಸಾದ, ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಪ್ರಸಾದ ಮಾಡ್ತೈತಿ. ದಾನಮ್ಮ ದೇವಿ ಇದು ಒಂದು ಶಕ್ತಿ ಏನಪ್ಪಾ ಅಂದ್ರೆ, ಯಾರಿಗೆ ಕಲ್ಯಾಣ ಆಗಿಲ್ಲ ಅವರು ಇಲ್ಲಿ ಬಂದು ಕಂಕಣ ಕಟ್ಕೊಂಡ್ರೆ ಕಲ್ಯಾಣ ಒಂದು ವರ್ಷ ತುಂಬಿಕೊಡ್ದ ಆಗುತ್ತದೆ. ಮತ್ತು ಉಳಿದ ಬೇಡ್ಕೊಂಡು ಯಾವ ಕಾರ್ಯಗಳನ್ನು ಇವತ್ತಿಗೆ ನೆರವೇರಿಸಿ ದೇವಿ ಕೊಟ್ಟಿದ್ದಾಳೆ ದಾನಮ್ಮ. ಅದೇ ರೀತಿ ಭಕ್ತರು ಕೂಡ ಅವ್ರಿಗೆ ದಾನಮ್ಮ ಏನು ಕಮ್ಮಿ ಇಟ್ಟಿಲ್ಲ. ಇವತ್ತು ನಾವು ಒಂದು ಹತ್ತು ಕಿಲೋ ಸಕ್ಕರೆ ಕೊಡಂದ್ರೆ ಇಪ್ಪತ್ತು ಕಿಲೋ ತಗೋರಿ, ಒಂದು ಸಾವಿರ ಕೊಡಂದ್ರೆ ಎರಡು ಸಾವಿರ ಕೊಡ್ತಾರೆ. ಇವತ್ತಿನ ಈ ಸ್ಥಳ ಏನೈತಲ್ಲ ಮೂರು ಸಾವಿರ ಮಠದ ಒಳಗೆ ಆವರಣದೊಳಗೆ ನಾವು ದಾನಮ್ಮನ ನೆಲೆಸೇವಿ. ಈ ಮೂರು ಸಾವಿರ ಮಠದ ಆ ಮಠದವ್ರಿಗೆ ಕೂಡ, ಕಮಿಟಿಯವ್ರಿಗೆ ಕೂಡ ಮತ್ತು ನಮ್ಮ ದಾನಮ್ಮ ಕಮಿಟಿಯವರು ಎಲ್ಲರೂ ಕೂಡಿ ಸಬ್ದ ಭಕ್ತರು ಈ ಮೂರು ಸಾವಿರ ಮಠದವರು ಇರ್ಬೋದು, ತೋಟ್ಯಾರ ಇರ್ಬೋದು, ಡಿ ಮೃತ್ಯುಂಜಯ ನಗರ ಮುರುಘಾ ಮಠದವರು ಅಪ್ಪಗಳು ಕೂಡ ಇದಕ್ಕೆ ಅಗ್ದಿ ಅದ್ದೂರಿಯಿಂದ ಅವ್ರು ಏನೋ ಒಂದು ಕಾರ್ಯಕ್ರಮ ಬಂದ್ರು ಕೂಡ ಇಲ್ಲಿ ನೆರವೇರಿಸ್ಕೊಡ್ತಾರೆ. ನಮ್ಮ ಮೂರು ಸಾವಿರ ಮಠದ ಅಜ್ಜಾರಾತು ಎಲ್ಲ ನಮ್ಮ ಸದ್ಭಕ್ತರು ಮತ್ತು ಯುವಕರು ಈ ದಾನಮ್ಮಗ ಭಾಳ ಭಕ್ತರು ಹೆಣ್ಮಕ್ಳು. ಇವತ್ತು ರುದ್ರ ಪಟ ನಡೆದೈತಿ, ಹೋಮ ಹವನ ಅಲಂಕಾರ ಭಾರಿ ಮೆರವಣಿಗೆ. ಈಗ ಬೆಳಿಗ್ಗೆ ಎದ್ದು ಹೋಮ ನಡೆದೈತಿ, ಅಲ್ಲಿಂದ ರುದ್ರ ಪಟ ನಡೆದೈತಿ. ಇದು ಮುಗಿದ ಕೂಡಲೇ ಎಲ್ಲರಿಗೆ ಟಿಫಿನು, ಟಿಫಿನ್ ಆದ ಕೂಡಲೇ ದಾನಮ್ಮ ದೇವಿದು ಒಂದು ಮೆರವಣಿಗೆ, ಮೆರವಣಿಗೆ ಮುಗಿಸ್ತಕ್ಕನ ಪ್ರಸಾದ. ಪ್ರಸಾದ ಎಲ್ಲಿಪ್ಪ ಅಂದ್ರೆ ಸ್ಟಾರ್ಟ್ ಆತಂದ್ರೆ ರಾತ್ರಿ ನೈಟ್ ಮಟನು ಪ್ರಸಾದ ಇರ್ತೈತಿ. ಹಾ ಎರಡು ಮೂರು ಥರ ಸ್ವೀಟು ಎಲ್ಲ ಅನ್ನ ಪ್ರಸಾದ ಎಂದೂ ಕಮ್ಮಿಟ್ಟಿಲ್ಲ ದಾನಮ್ಮ ದೇವಿ. ಎಲ್ಲ ನಿಮ್ಮ ಮಾಧ್ಯಮವರಿಗೆ ಮತ್ತು ಎಲ್ಲ ಸಿಬ್ಬಂದಿಗೆ ಒಳ್ಳೇದು ಮಾಡಲಿ, ಅನ್ನ ದಾನಮ್ಮನ ಆಶೀರ್ವಾದ ಇರಲಿ ಅಂತೇಳಿ ನಾವು ಕಮಿಟಿ ಅಧ್ಯಕ್ಷರಾಗಿ ನಮಸ್ಕರಿಸ್ತೀವಿ. ಮೆರವಣಿಗೆ ಫಸ್ಟ್ ಇಲ್ಲಿಂದ ಮುರುಘಾ ಮಠ, ಮೂರ್ ಸಾವಿರ ಮಠದಿಂದ ಮುರುಘಾ ಮಠ ಬಿಟ್ಟು ತೋಟಗಾರ ಓಣಿಯಲ್ಲಿ ಹಾದು ನಮ್ಮ ಸರ್ಕಾರಿ ಸ್ಕೂಲ್ ಐತಿ, ಸರ್ಕಾರಿ ಸ್ಕೂಲ್ ಹಾದು ಹೊಳ್ಳಿ ಮೂರ್ ಸಾವಿರ ಮಠಕ್ಕೆ ಬಂದು ಮುಗಿಸ್ಬಿಡ್ತೇವ್ರಿ. ಮಂಜುನಾಥ್ ಸಾಲಿಮಠ ಅಂತ ಹೇಳಿ.
ನಮಸ್ಕಾರ. ಶ್ರೀ ದಾನೇಶ್ವರಿ ತಾಯಿ ಗುಡ್ಡಾಪುರದಲ್ಲಿ ಲಾಸ್ಟಿಗೆ ಬಂದು ನೆಲೆಸಿದ್ರು. ಅದಕ್ಕಿಂತ ಮೊದಲು ಅವರು ಅವರ ಜನನ ಉಮ್ರಾನಿಯಲ್ಲಿ ಜನಿಸಿ ಸಂಗತೀರ್ಥದಲ್ಲಿ ಮದುವೆಯಾಗಿ ಸೋಮನಾಥ್ ಅವರ ಪತಿ ಸತಿಯಾಗಿ ಇವತ್ತಿನವರೆಗೂ ಈ ಹನ್ನೆರಡನೇ ಶತಮಾನದ ಶರಣರಲ್ಲಿ ಇವರೊಬ್ಬರು ಶ್ರೇಷ್ಠವಾದ ಶರಣೆ. ಉಳಿದ ಶರಣರ ಗತೆ ಇವರು ವಚನ ರಚನೆಗಳಾಗಲಿ ಅಥವಾ ಇದನ್ನ ಮಾಡದೆ ಲಿಂಗವಂತ ಧರ್ಮದ ಪ್ರಚಾರಕ್ಕಾಗಿ ಕೊನೆ ಪಕ್ಷ ಅವರು ಎಷ್ಟರ ಮಟ್ಟಿಗೆ ಅಂದ್ರೆ ಯೋಧಿಯಾಗಿ ಹೋರಾಡಿ ಒಂದು ಶರಣೆ ಅಷ್ಟೇ ಅಲ್ಲದೆ ಯೋಧಿಯಾಗಿ ಹೋರಾಡಿ ಇವತ್ತಿನ ದಿವಸವರೆಗೂ ಪವಾಡ ಅಲ್ಲಿ ನಡೆಸಿದ್ದಾರೆ. ಗುಡ್ಡಾಪುರದಲ್ಲಿ ನೆಲೆಸಿದ ಇವತ್ತಿನ ದಿವಸ ಪ್ರತಿದಿನ ಮೂರು ಹೊತ್ತು, ಬೆಳಗಿನ ಹೊತ್ತು, ಮಧ್ಯಾಹ್ನ ಮತ್ತು ಸಾಯಂಕಾಲ ತ್ರಿಕಾಲ ಪೂಜಿತೆಯಾಗಿ ತನ್ನೆಲ್ಲ ಶರಣರಿಗೆ, ತನ್ನೆಲ್ಲ ಭಕ್ತರಿಗೆ ಕೇಳಿದ ವರಗಳನ್ನು ಕೇಳಿದ ದಾನೇಶ್ವರಿ. ಮೂಲ ಹೆಸರು ಲಿಂಗಮ್ಮ. ಆದರೂ ಚನ್ನಬಸವಣ್ಣವರು ಬಸವಣ್ಣವ್ರ ಕಡೆ ಹೋ ಕಲ್ಯಾಣ ಮಂಟಪದಲ್ಲಿ ಹೋದಾಗ ಬಸವಣ್ಣನವರು ಇವರಿಗೆ ಕೇಳಿದ ವರಗಳನ್ನು ನೀಡಿದ ವರದಾನೇಶ್ವರಿ ಅಂತ ಇವತ್ತಿಗೂ ವರದಾನೇಶ್ವರಿ. ಲಿಂಗಮ್ಮನಿಂದ ಹೆಸರು ಚೇಂಜ್ ಆಗಿ ಇವತ್ತಿಗೂ ವರದಾನೇಶ್ವರಿ ಹಾಗೆ ತನ್ನ ಭಕ್ತರಿಗೆ ವರಗಳನ್ನು ನೀಡುತ್ತಾ ಇವತ್ತಿನವರೆಗೂ ತನ್ನ ಭಕ್ತರನ್ನ ಕಾಪಾಡುತ್ತಾ ತ್ರಿಕಾಲ ಪೂಜೆ ಮಾಡಿಸಿಕೊಳ್ಳುತ್ತಾ ಗುಡ್ಡಾಪುರದಲ್ಲಿ ನೆಲೆಸಿದ್ದಾರೆ. ಸಿದ್ಧಲಿಂಗಯ್ಯ ಕುಲಕರ್ಣಿ ಅಂತ.
ಶರಣೆ ದಾನಮ್ಮ ತಾಯಿಗೆ ನಮಸ್ಕರಿಸಿ ನಾವು ಉಳಿ ಚನ್ನಬಸವೇಶ್ವರ ರುದ್ರ ಬಳಗದವ್ರಿ. ಈ ದಿವಸ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ದಾನಮ್ಮ ದೇವಿ ದೇವಸ್ಥಾನದಲ್ಲಿ ನಮ್ಮ ರುದ್ರ ಪಠಣ ಹಾಗೂ ಹೋಮದ ಕಾರ್ಯಕ್ರಮಗಳು ನಡೆದವು. ನಾವು ಆರ್ನೂರು ಜನ ರುದ್ರ ಪಠಣ ಕಲ್ತೇವಿ. ಅವರೆಲ್ಲರೂ ಬಂದು ಇವತ್ತು ಆ ದೇವಿಯ ಸೇವೆಯನ್ನು ಮಾಡಿರುತ್ತಾರೆ. ಎಲ್ಲರಿಗೂ ಆ ದೇವಿಯ ಅನುಗ್ರಹ ಆಗಲಿ ಅಂತ ನಾವು ನಾವು ಆಶಿಸುತ್ತೇವೆ ಹಾಗೂ ಪ್ರಾರ್ಥಿಸುತ್ತೇವೆ. ತಾವು ನಮಗೆಲ್ಲ ಬಂದು ಸಹಕಾರ ಕೊಟ್ಟಿದ್ದಕ್ಕಾಗಿ ದಾನಮ್ಮ ಗುಡಿಯ ಟ್ರಸ್ಟ್ ಕಮಿಟಿಯವರಿಗೆ ನಾವು ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ದೇವಿ ಹಾ ದೇವಿ ಪವಾಡ ನಾವು ಹದ್ ಹದಿನೈದು ವರ್ಷದ ಹಿಂದೆ ದೇವಿಗೆ ಉಳಿ ಚನ್ನಬಸವೇಶ್ವರ ದೇವಸ್ಥಾನದಿಂದ ಪಾದಯಾತ್ರೆಯಾಗಿ ಬಂದಿದ್ವಿ ರೀ. ಬಂದು ಅವಾಗ ವೃದ್ಧ ಹೇಳೋಗಿದ್ವಿ. ಆಮೇಲೆ ಅನೇಕರಿಗೆ ಮನೆಯಲ್ಲಿ ಮದುವೆ ಆಯ್ತು. ಬಹಳ ಜನ ಬೇಡ್ಕೊಂಡು ಹೋಗಿದ್ರು, ಕಂಕಣ ಬಲ ನಮಗ್ ಸಿಗ್ಲಿ ಅಂತ ಹೇಳಿ ಮಕ್ಕಳ ಮಕ್ಕಳ ಸಲುವಾಗಿ ಬೇಡ್ಕೊಂಡು ಹೋಗಿದ್ರು. ಆ ದೇವಿಯ ತೊಟ್ಟು ಆಕಿ ಉಡಿಯನ್ನು ತುಂಬಿಕೊಂಡು ಹೋಗಿದ್ರಿಂದ ಅವ್ರಿಗೆಲ್ಲ ಫಲ ಸಿಕ್ಕೈತಿ. ಆ ದೇವಿಯ ಆಶೀರ್ವಾದ ನಮ್ಗ ಗುಡ್ಡಾಪುರಕ್ಕೂ ಹೋದಾಗ್ನು ಮಾಡಿಸ್ಕೊಂಡ್ ಬಂದಿದ್ವಿ ನಾವು. ಇಲ್ಲಿ ಕೂಡ ನಮ್ಮೆಲ್ಲ ವೃದ್ಧ ಬಳಗದವ್ರಿಗೂ ಪ್ರತಿಯೊಬ್ಬರಿಗೂ ಆ ದೇವಿಯ ಒಂದು ಅನುಗ್ರಹ, ಒಂದು ಆಶೀರ್ವಾದ ಸಿಕ್ಕತಿ. ಹೀಗಾಗಿ ನಾವೆಲ್ಲ ಆ ದೇವಿಯ ಪ್ರತಿ ವರ್ಷ ಪ್ರತಿ ವರ್ಷ ನಾವು ಆ ದೇವಿಯ ಸೇವೆಗೆ ಬರುವ ಸಂಕಲ್ಪ ಮಾಡ್ಕೊಂಡಿದ್ವಿ. ಹೋದ ವರ್ಷ ಬರ್ಬೇಕಾಗಿತ್ತು, ಬಂದಿದ್ದಿಲ್ಲ. ಈ ವರ್ಷದಿಂದ ನಾವು ಪ್ರತಿ ವರ್ಷ ದೇವಿಯ ಸಂಕ ದೇವಿಯ ದೇವಸ್ಥಾನಕ್ಕೆ ಬಂದು ಆಕೆಯ ಪವಾಡವನ್ನು ನಾವು ಪಡೆದವರಾಗಿರೋದ್ರಿಂದ ಆಕೆಯ ಸೇವೆಯನ್ನು ಮಾಡಲು ಇಚ್ಛೆ ಪಡ್ತೇವೆ. ನಮ್ಮೆಲ್ಲ ಪ್ರತಿಯೊಬ್ಬ ರುದ್ರ ಭಾಗದವರು ನಮ್ಮ ರುದ್ರ ಭಾಗದವರಿಂದ ಆ ದೇವಿಗೆ ಅನಂತ ಕೋಟಿ ಸಹಸ್ರ ಕೋಟಿ ಕೋಟಿ ನಮಸ್ಕಾರಗಳು.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಗಿರಿಜಾ ಶೆಟ್ಟರ್, ರುದ್ರ ಬಳಗದ ಅಧ್ಯಕ್ಷರು.
ಎಲ್ಲರಿಗೂ ನಮಸ್ಕಾರ. ನಾವು ಇಲ್ಲಿ ಮಧ್ಯಾಹ್ನ ದಾನಮ್ಮ ದೇವಿ ಗುಡಿಯಿಂದ ಮಾತಾಡ್ತಿರೋದು. ನಾವೀಗ ಹತ್ತು ಹದಿನೈದು ವರ್ಷದಿಂದ ಹದಿನಾರನೇ ವರ್ಷ ಇದು. ಆ, ನಾವು ನ- ದಾನಮ್ಮ ದೇವಿ ಜಾತ್ರೆ ಮಾಡ್ಕೊಂಡ್ ಬಂದೇವಿ. ದಾನಮ್ಮ ದೇವಿ ಇದು ಬಾಳ ಅಂದ್ರ ಬಾಳ ಪವಾಡ ಆಗೈತಿ. ಇಲ್ಲಿ ಯಾರ ಮಕ್ಕಳಾಗಿಲ್ಲ ಎಲ್ಲರೂ ಬಂದ್ ಬೇಡ್ಕೊಂಡ್ರ ಮಕ್ಕಳಾಗ್ಯಾವ. ಯಾರ ಮದ್ವಿ ಆಗಿಲ್ಲ ಕಂಕಣ ಕಟ್ಟಿಸ್ಕೊಂಡೋಗ್ಯಾರ ಅವ್ರ ಮದ್ವಿ ಆಗೈತಿ. ಆಮೇಲೆ ಯಾರಿಗೆ ಬಡತನ ಇತ್ತ ಅವ್ರ ಶ್ರೀಮಂತರಾಗ್ಯಾರ. ತಮ್ಗ ಇಷ್ಟಾದ ಪ್ರಕಾರ ಎಲ್ಲವೂ ನಡಿಸ್ಕೊಂಡ್ ಬಂದೈತಿ, ಬ- ಬಂದಾಳ ದಾನಮ್ಮ. ಹಂಗ ಎಲ್ಲ ಪ್ರತಿ ವರ್ಷ ನಾವು ಮಾಡ್ಕೊಂತ ಹೋಕ್ಕೇವಿ. ಪ್ರತಿ ವರ್ಷ ಇದ್ರಕ್ಕಿಂತ ಹೆಚ್ಚು ಹೆಚ್ಚು ಶಕ್ತಿ ಕೊಡ್ಲಿ, ನಾವೆಲ್ಲ ಮಾಡಕ್ ಇದ್ದೇವಿ. ಆ ಎಲ್ಲಾರ್ಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸರೋಜಾ ಶಿಗ್ಲೆ ಹಿರೇಮಠ ಅಂತ ಹೇಳಿ. ನಾನು ದಾನಮ್ಮನ ಭಕ್ತರ. ನಮ್ಮ ಮನೆ ಇಲ್ಲೇ ಹತ್ರದಲ್ಲಿ ಇರೋದ್ರಿಂದ ಇಲ್ಲಿ ದಾನಮ್ಮಗ್ ನಾವು ಪ್ರತಿ ವರ್ಷ ಪ್ರತಿ ವಾರನೂ ನಡ್ಕೋತೀವಿ. ಆದ್ರೆ ಗುಡ್ಡಾಪುರ ದಾನಮ್ಮಗೂ ನಾವು ಪ್ರತಿ ವರ್ಷನೂ ಹೋಗ್ತೀವಿ. ದಾನಮ್ಮಂದು ಎಲ್ಲಾ ದೇವ್ರದ್ದು ಶುಕ್ರವಾರ ಮಂಗಳವಾರ ವಾರ, ಆದ್ರ ದಾನಮ್ಮನ ವಾರ ಗುರುವಾರ ಐತಿ. ಆಮೇಲೆ ಆಕಿಗೆ ಹೋಳ್ಗಿ ನೈವೇದ್ಯನ ಮುಖ್ಯ. ದಾನಮ್ಮಗ ಪ್ರತಿ ವಾರನೂ ಎಲ್ಲ ಹೋಳ್ಗಿ ನೈವೇದ್ಯ ನಡಿತೈತಿ. ಗುಡ್ಡಾಪುರದಲ್ಲಿ ಮೂರ್ ಹೊತ್ತು ಪೂಜೆ ಆಗ್ತದ, ಮೂರ್ ಹೊತ್ತುನು ಹೋಳ್ಗಿ ನೈವೇದ್ಯನೇ ಮಾಡ್ತಾರ. ಮತ್ತು ಗುಡ್ಡಾಪುರಕ್ಕ ದೇವ ಎಲ್ಲ ಮಹಾರಾಷ್ಟ್ರ, ಆಂಧ್ರ, ಕರ್ನಾಟಕ ಎಲ್ಲಾ ರಾಜ್ಯಗಳಿಂದನೂ ಭಕ್ತರ ಪಾದಯಾತ್ರೆ ಬರ್ತಾರ. ಅದ್ರಂತ ಅಲ್ಲಿ ಪವಾಡ ಶಕ್ತಿ ಏನು ದಾನಮ್ಮ ನಮ್ಮಲ್ಲಿ ಧಾರವಾಡದಲ್ಲೂ ಬಂದು ನೆಲ್ಸಾಳ. ಇಲ್ಲಿ ಕೂಡ ನಮ್ ಧಾರವಾಡದಷ್ಟೇ ಅಲ್ಲ, ಸುತ್ತಮುತ್ತಲಿನ ಜನ ಎಲ್ಲ ಬರ್ತಾರ, ದಾನಮ್ಮನ ದರ್ಶನ ಪಡಿತಾರ. ದಾನಮ್ಮನ ದರ್ಶನ ಪಡೆದ ಎಲ್ಲಾ ಭಕ್ತರಿಗೂನು ದಾನಮ್ಮ ಒಳ್ಳೇದ್ ಮಾಡ್ಯಾಳ. ದಾನಮ್ಮ ನಂಬಿದ್ರ ಭಕ್ತರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಅವ್ರ ಏನ್ ಬೇಡಿದ್ದನ್ನ ಕೊಟ್ಟದಾಳ. ಆ ದಾನಮ್ಮ ಅಂದ್ರ ದಾನ ದಾಸೋಹಿ ದಾನಮ್ಮನಾಗಿ ಹೆಸರನ್ನ ಪಡ್ಕೊಂಡಾಳ. ಆಕಿದ ಮೂಲ ಹೆಸರು ಲಿಂಗಮ್ಮ. ಆಕಿ ದಾನ ದಾಸೋಹಿ ದಾನಮ್ಮ ಅಂತ ಹೆಸರು ಪಡ್ಕೊಂಡಾಗಿಂದ ಎಲ್ಲಾರ್ಗು ನಮ್ಮ ದೇವಿ ಆರಾಧ್ಯ ದೈವ ದಾನಮ್ಮ ಆಗಿ ಹೆಸರು ಪಡೆದಾಳ. ಇಲ್ಲಿ ದಾನಮ್ಮ ಬಸವಣ್ಣವ್ರ ಅವ್ರಿಗೆ ದಾನಮ್ಮ ಅಂತ ಹೆಸರಿಟ್ಟಿದ್ದ, ಅವಾಗಿಂದ ದಾನಮ್ಮ ಅಂತ ಆಗಿದ್ದವ್ದು. ಈ ವರ್ಷ ಚಟ್ಟಿ ಅಮಾವಾಸ್ಯೆಯಿಂದ ದಾನಮ್ಮನ ಜಾತ್ರೆ ನಡಿತೈತಿ, ಗುಡ್ಡಾಪುರದಲ್ಲೂ ನಡಿತೈತಿ. ಅದೇ ರೀತಿ ನಾವು ಪ್ರತಿ ವರ್ಷ ಇಲ್ಲಿ ಚಟ್ಟಿ ಅಮಾವಾಸ್ಯೆಗೆ ಬಹಳ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತೀವಿ. ಈ ವರ್ಷ ಇನ್ನ ರುದ್ರ ಬಳಗದವ್ರನ್ನ ಕರ್ದಾರ. ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಗ್ಗೆ ರುದ್ರಕ್ಕೆ ಹೋಮಕ್ಕೆಲ್ಲ ಕುತ್ಕೊಂಡಿದ್ರ ತುಂಬಾ ಚೆನ್ನಾಗಿ ಜಾತ್ರೆ ಐತೆ. ನಮ್ಗೆಲ್ಲ ಬಹಳ ಖುಷಿ ಆಗೈತಿ, ಎಲ್ಲಾರ್ಗು ಬಹಳ ಸಂತೋಷ ಆಗೈತಿ.
ನಾನು ಡಾಕ್ಟರ್ ಪಾರ್ವತಿ ಸುರೇಶ್ ಹಾಲ್ಭಾವಿ ಅಂತ. ಮೊದಲಿಂದ ಗುಡ್ಡಾಪುರ ದಾನಮ್ಮನ ಭಕ್ತರು. ಇಡೀ ಮಂತ್ರ ನಮ್ಮ ಐವತ್ತು ಅರವತ್ತು ವರ್ಷದಿಂದ ದಾನಮ್ಮನ ಭಕ್ತರದೇವಿ. ದಾನಮ್ಮ ಯಾರ ಕ ನಂಬ್ತಾರ ಒಟ್ಟ ಒಬ್ಬರನ್ನ ಕೈ ಬಿಡಂಗಿಲ್ಲ. ಮುಂಜಾನೆ ಕುಮಾರಿ ಪೂಜಾ, ಮಧ್ಯಾಹ್ನ ಮುತ್ತೈದೆ ಪೂಜಾ, ಸಾಯಂಕಾಲ ಆ, ಮುದುಕಿ ಪೂಜಾ ಅಂದ್ರೆ ವೃದ್ಧೆ ಪೂಜಾ. ಆ ಥರ ಆಕಿ ಯಾವ ಮೂರು ವೇಷ ಹಾಕ್ತಾಳ. ಯಾವಾಗಿದ್ರು ಸಹಿತ ಆಕಿ ಎಲ್ಲರನ್ನ ಭಕ್ತರನ್ನ ಕಾಪಾಡ್ತಾಳ. ಮುಂಜಾನೆ ಪೂಜಾಕ್ಕೂ ಅಷ್ಟ ಚಂದ ಕಾಣ್ತಾಳ. ಸ ಯುವತಿ ಅಗ್ದಿ ಸಣ್ಣ ಹುಡುಗಿ ಹಂಗ. ಮಧ್ಯಾಹ್ನ ಪೂಜಾಕ್ಕೂ ಹಂಗ ಮುತ್ತೈದೆ ಹಂಗ ಚಂದ ಕಾಣ್ತಾಳ. ಆ, ಸಂಜೆ ವೃದ್ಧೆ ಮುದುಕಿ ಒಂದು ಕುಂಚಿಗೆ ಹೊಚ್ಚಿ ಕುಂದ್ರಿಸಿ ಬಿಡ್ತಾರ. ಮುದುಕಿ ನಮ್ಮನ್ನ ಕಾಯಕತ್ತಾಳ ಅನ್ನೋ ಕೂತಿರ್ತಾಳ. ಯಾವತ್ತೂ ಸಹಿತ ಯಾರು ನಂಬ್ತಾರ, ನಾ ಅಂತ ಇಷ್ಟು ಮಂದಿನ ಕರ್ಕೊಂಡು ಹೋಗಿ ಪ್ರತಿಯೊಬ್ಬರು ಉದ್ಧಾರ ಮಾಡ್ಯಾಳ. ಅವ್ರು ತಾವ ತಾವ ಹೋಗುವಷ್ಟ್ರ ಮಟ್ಟಿಗೆ ಅವ್ರೆಲ್ಲಾರು ಬೆಳೆದು ಬಂದ್ರು. ಯಾಕೆ ಪ್ರತಿ ಸಲ ನಾವು ಹೋಗೋ ಮುಂದೆ ಗುಡ್ಡಾಪುರಕ್ಕೆ ಎಷ್ಟು ಮಂದಿನ ಕರ್ಕೊಂಡು ಹೋಗಿರ್ತೇವಿ, ಅವ್ರೆಲ್ಲಾರು ತಾವ ಹೋಗಿ ಆಕೆ ಆಶೀರ್ವಾದ ತೊಗೊಂಡ್ ತೊಗೊಂಡ್ ಮತ್ತೆ ನಮ್ಗ ಪ್ರಚಾರ ಅಂದ್ರೆ ದಾನಮ್ಮ ಎಲ್ಲಾ ಕಣ್ಣು ಹನ್ನೆರಡನೇ ಶತಮಾನದ ನಡ್ಕೊಂಡ್ ಬಂದ ದೇವಿ ಅಂದ್ರ ದಾನಮ್ಮ ಒಬ್ಬಾಕೆನೆ. ಇಷ್ಟು ಬಸವಣ್ಣ ಅಕ್ಕ ಮಹಾದೇವಿ ಜೊತೆಗೆ ಗುಡ್ಡಾಪುರ ದಾನಮ್ಮ ದೇವಿಯಾಗಿ ಪ- ಪರಿವರ್ತನೆ ಆಗ್ಯಾಳ. ಶರಣೆ ಖರೆ ಆಕಿ. ಆದ್ರೂ ಆಕಿ ಒಂದು ಲಿಂಗ ಪೂಜೆಯಿಂದ, ತನ್ನ ಲಿಂಗ ಪೂಜೆಯಿಂದ ಆಕಿ ಇಷ್ಟ ಮೂರು ಹೊತ್ತಿನ ಲಿಂಗ ಪೂಜೆಯಿಂದ ಆಕಿ ಪ್ರಸಿದ್ಧ ಆಗ್ಯಾಳ. ಆಕಿ ಲಿಂಗ ಪೂಜೆ ನೋಡಿ ನೋಡಿ ದಾ- ಮಾಡೋ ದಾಸೋಹ ನೋಡಿ ಬಸವಣ್ಣವ್ರ ಆಕಿಗೆ ಲಿಂಗಮ್ಮನ ಬದಲಾಗಿ ನೀ ದಾನಮ್ಮ ಆಗು, ದಾನ ದಾಸೋಹ ದಾನಮ್ಮ ಆಗು ಅಂತ ಆಕೆಗೆ ಬಿರುದು ಕೊಟ್ರು. ಆಕೆ ಅವತ್ತಿನಿಂದ ದಾನ ದಾಸೋಹ ದಾನಮ್ಮ ಅಂತೇಳಿ ಎಲ್ಲರ ಮನಸ್ಸಿನಾಗ ಉಳ್ದಾಳ. ಅವಳಿಗೆ ಎಷ್ಟು ನಮಸ್ಕಾರ ಮಾಡಿದ್ರು ಕಡಿಮೆನೆ. ಎಲ್ಲರಿಗೆ ಅವಳ ಆಶೀರ್ವಾದ ಇರ್ಲಿ ಅಂತ ಅಷ್ಟೇ ಬೇಡ್ಕೊಳ್ತೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.